ಏನಾರ ಇದ್ರೆ ನಾನು ಇವತ್ತು ಕರೆದು ಮಾತಾಡ್ತೀನಿ. ಇಮಿಡಿಯೇಟಾಗಿ ಯಾರು ಆತ ಆ ರೀತಿ ಕೃತ್ಯ ಎಸಗಿದಾನೋ ಅವನ ಬಗ್ಗೆ ಕ್ರಮ ಕೈಗೊಳ್ಳೋಕ್ಕೆ ಇಮಿಡಿಯೇಟಾಗಿ ಅರೆಸ್ಟ್ ಮಾಡೋಕ್ಕೆ ಹೇಳ್ತೀನಿ.
ನಿರವೆ.
ಇಲ್ಲ, ಎಲ್ಲೂ ಆಗ್ತಾ ಇಲ್ಲ. ನಾನು ನಿರಂತರವಾಗಿ ದಲಿತರ ಜೊತೆಲಿರೋ ಮನುಷ್ಯ. ನಾನು ಇಡೀ ಸಮಾಜದಲ್ಲೇ ಪ್ರತಿಯೊಂದು ಸಮಾಜದಲ್ಲೂ ನನ್ನ ಜೊತೆಲಿ ಇಟ್ಕೊಂಡಿರ್ತಕ್ಕಂಥ ಮನುಷ್ಯ. ನನ್ನ PA ದಲಿತ, ನನ್ನ ಊಟ ಬಡಿಸೋನು ದಲಿತ, ನನಗೆ ನನ್ನ ಗನ್ ಮ್ಯಾನ್ ದಲಿತ, ನನ್ನ ಡ್ರೈವರ್ ದಲಿತ. ಎಲ್ಲಿ ದಲಿತರ ಮೇಲೆ ಕಿಡಿಗೇಡಿಗಳು ನಿಮ್ಮಲ್ಲೂ ಅವರೇ, ನಿಮ್ಮ ಪತ್ರಕರ್ತರಲ್ಲೂ ಅವರೇ ಕಿಡಿಗೇಡಿಗಳು ಇಲ್ವಾ?
ಅಲ್ಲ ನೀವು.
ಅವರೇ ಅಲ್ವಾ?
100%
ರೋಲ್ ಕಾಲ್ ಮಾಡೋಕೆ ಹೋಗಲ್ವಾ? ಎದುರಿಸಿ ಎಷ್ಟು ಅಲ್ಲೆಲ್ಲ ಮೀನು ಹಿಡಿ ಅಂತಕ್ಕೆ ಹೋಗ್ತಾರೆ. ನಿಮ್ಮಲ್ಲಿ ಯಾರೋ ಒಬ್ಬ ಮೀನು ಹಿಡಿ ಅಂತಕ್ಕೆ ಹೋಗಿ 25 kg ಮೀನು ತಗೊಂಡು ಅದು ಬೇಯಿಸೋಕ್ಕೆ ಎಣ್ಣೆಗೂ ಕಾಸು ಕೇಳ್ತಾರೆ.
ಬೇಕ್ರಿ
ಇದು ನಿಮ್ಮಲ್ಲೂ ಇಲ್ವಾ? ಅಂಥವ್ರು ಇದ್ದೇ ಇರ್ತಾರೆ.
ಬೇಕ್ರಿ ಕೇಸ್
ಅಂತ ಮಸ್ತಾಗಿರ್ತಾರೆ. ಅಲ್ಲಲ್ಲೇ ಸಮಾಜದಲ್ಲಿ ಸಮಾಜದ ಸ್ವಾಸ್ಥ್ಯ ಕೆಡಿಸ್ತಕ್ಕಂಥ ವ್ಯಕ್ತಿಗಳು ಎಲ್ಲ ಕಡೆಗೂ ಇದ್ದಾರೆ. ನಿಮ್ಮಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ.
ಇವ್ರನ್ನೂ ಬೈದವ್ರೆ.
ಇಲ್ಲ ಅಂತ ನಾನು ಹೇಳಲ್ಲ. ಸಣ್ಣ ಪುಟ್ಟ ಘಟನೆಗಳು ಆಗ್ತವೆ. ಆದಂಥ ಸಂದರ್ಭದಲ್ಲಿ ನಾನೇ ದಲಿತರಂತ ಹೊಸದಾಗಿ ದಲಿತರ ಮುಖಂಡರವರೇ ಅವ್ರನ್ನೇ ಕಳಿಸಿ ಬಗೆಹರಿಸ್ತಕ್ಕಂಥದ್ದನ್ನ ಮಾಡ್ತೀವಿ. ಕೇವಲ ನನಗೆ ಅಫಿಷಿಯಲ್ ತಗೋಗೋದು, ಅಲ್ಲೋಗಿ ಧಮಕಿ ಹಾಕೋದು, ಅವ್ರ ತಾವು ದುಡ್ಡು ಕೇಳೋಕೆ ಹೋಗೋದು, ಅವ್ರು ಕೊಡಲಿಲ್ಲ ಅಂದರೆ ಸ್ಟ್ರೈಕ್ ಮಾಡೋಕೆ ಹೋಗೋದು, ಇವೆಲ್ಲ ನೋಡ್ತಲೇ ಇದ್ದೀನಿ. ನಾನು ಬಿಗ್ಗಿಯಾಗಿ ಹೇಳಿದ್ದೀನಿ ಅಫಿಷಿಯಲ್ಗೆ, ಯಾರು ರೋಲ್ ಕಾಲ್ ಮಾಡ್ತಕ್ಕಂಥ ಪತ್ರಕರ್ತರನ್ನು ಹತ್ರಕ್ಕೆ ಸೇರಿಸ್ಬೇಡಿ, ಚೇರೇ ಹಾಕ್ಬೇಡಿ, ಚೇರ್ ತೆಗೀರಿ ಅಂತ ಹೇಳಿದ್ವಿ.
ನನ್ನ ಸೋಷಿಯಲ್ ಫಾರೆಸ್ಟ್ ಹೋಗ್ಯಾರ ಸ್ವಾಮಿ.
ಸೊ ಚೇರ್ ಹಾಕ್ಬೇಡಿ ಅವ್ರಿಗೆ ಅಂತ ಹೇಳಿ. ಅವ್ರು ಆಗಲಿ, ಯಾರನ್ನಾರು ಅಫಿಷಿಯಲ್ ಕೆಣಕ್ಲಿ ಅವ್ರಿಗೆ ತೋರಿಸ್ತೀವಿ ನಾವು ಏನು ಅನ್ನೋದ, ಸರ್ಕಾರ ಏನು ಅನ್ನೋದನ್ನ ತೋರಿಸ್ತೀವಿ. ಸಿಕ್ಕಿದ್ರೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀನಿ. ನೀವು ಪತ್ರಿಕಾ ಧರ್ಮ ಪಾಲನೆ ಮಾಡಿ. ನಾನು ತಪ್ಪು ಮಾಡಿದ್ರೆ ನಿರ್ದಾಕ್ಷಿಣ್ಯ ಬರೀರಿ ನನ್ನ ಮೇಲೆ. ನಾನು ಅದಕ್ಕೇನು ನಮ್ಮ ಮುಖಂಡರು ತಪ್ಪು ಮಾಡಿದ್ರು ಬರೀರಿ, ನಮ್ಮ ಅಧಿಕಾರಿಗಳು ತಪ್ಪು ಮಾಡಿದ್ರು ಬರೀರಿ. ಏನಾದ್ರು ತಪ್ಪಿದ್ರೆ ಅದು ತಿದ್ಕೊಂಡು ಹೋಗೋಕೆ ಹೇಳ್ತೀವಿ, ಅವ್ರ ಮೇಲೆ ಕ್ರಮ ಕೈಗೊಳ್ತಕ್ಕಂಥದ್ದು ಮಾಡೋಣ. ನೀವು ಹೋಗ್ಬಿಟ್ಟು ನಿಮ್ಮ ಪೇಪರ್ಗಳೇ ಇರಲ್ಲ, ಎಲ್ಲ ಪೇಪರಾಗ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು, ಪೇಪರ್ ಹಾಕಿದ್ದೀನಿ ಪಂಚಾಯತಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಪಂಚಾಯತಿಲು 5,000 ಕೊಡಿ, 10,000 ಕೊಡಿ ಅಂತಂದರೆ ಎಲ್ಲಿ ಅದು ಎಲ್ಲಿಗೆ ಹೋಗುತ್ತಿದ್ದು?
18ರಲ್ಲಿ ತಗೊಂಡ್ರ ಸ್ವಾಮಿ,
ರೋಲ್ ಕಾಲ್ ಮಾಡೋಕೆ ನೀವಿರೋದು ಪತ್ರಕರ್ತರು.
18 ದುಡ್ಡು ದುಡ್ಡು ಹೊಡೆದವ್ರೆ. 33ರಾಗ 18ರಾಗ ಹೊಡೆದವ್ರೆ.
ನೀವಲ್ಲ, ಕೆಲವರು ನಿಮ್ಮ ಹೆಸರು ಹೇಳ್ಕೊಂಡು ಮಾಡ್ತಾರೆ. ನೀವು ನಿಮ್ಮದು ಸಂಘ ಐತೆ, ಪತ್ರಿಕಾ ಸಂಘ ಐತೆ, ಯಾರ್ಯಾರು ಆ ಥರ ಮಾಡ್ತಾರೋ ಅವ್ರು ನೀವೇ ವಾಲಂಟಿಯರ್ ಕಂಪ್ಲೇಂಟ್ ಕೊಡಿ.
ಹ್ಞೂ, ಪತ್ರಿಕೆ ಸಂಘ ಐತೆ.
ಈ ಥರದವ್ರು ಇರೋದ್ರಿಂದ ಸಮಾಜದ ಸ್ವಾಸ್ಥ್ಯ ಕೆಡ್ತಾ ಇದೆ. ಅವರ ಒಂದು ಹಿತಾಸಕ್ತಿಗೋಸ್ಕರ ದಲಿತ ಅಂತ ಹೇಳ್ಕೊಂಡು ದಲಿತರಿಗೆ ಅನ್ಯಾಯ ಆಗ್ತದೆ ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡ್ತಾ ಅವ್ರು ಬಿಟ್ಟರೆ ಯಾವುದೇ ದಲಿತರಿಗೆ ನಮ್ಮ ತಾಲೂಕಿನಲ್ಲಿ ಯಾವತ್ತೂ ಕೂಡ ಒಂದು ಸಣ್ಣ ತೊಂದರೆ ಆಗೋಕ್ಕೂ ನಾವು ಅವಕಾಶ ಕೊಟ್ಟಿಲ್ಲ. ನನ್ನ 20 ವರ್ಷದ ರಾಜಕೀಯ ಜೀವನದಲ್ಲಿ, 25 ವರ್ಷ ಆಗಿದೆ ನಾನು ZP member ಬೇರೆ ಆಗಿ, 25 ವರ್ಷದ ರಾಜಕೀಯ ಜೀವನದಲ್ಲಿ ನಾನು ಅಧಿಕಾರದಾಗಿರೋದೇ 25 ವರ್ಷದಿಂದ ಇದ್ದೀನಿ. ಒಂದು ದಿವಸನೂ ಒಬ್ಬ ಸಣ್ಣ ದಲಿತನಿಗೂ ಅನ್ಯಾಯ ಆಗಿಬಿಟ್ಟಿಲ್ಲ. ದಲಿತ ಒಬ್ಬನೇ ಅಲ್ಲ, ಯಾವ ಸಮಾಜಕ್ಕೂ ನಮ್ಮಿಂದ ಅನ್ಯಾಯ ಆಗಿಬಿಟ್ಟಿಲ್ಲ.